ಮನಿಂದ ಕೊಡ್ತಾರೆ.
ನೋಡಿ, ನಿಮ್ಗೆ ಅರ್ಥ ಆಗ್ಬೇಕು.
ಅಲ್ಲ, ಇವ್ರವ್ನ ಗಂಡನ ಮನಿಂದನ ಏನ್ ಇವ್ರೆಲ್ಲ ದುಡ್ದು ಮಡಿಗೆ ಕೊಡ್ತಾರೆ ತಗೊಂಬಂದು ಒಳಗ್ಲಿಂದನ ಅವ್ರ ಬಾಯಿಗೆ ಮಣ್ಣಾಕ.
ನೋಡಿ ಅಜ್ಜಿ, ಯೋಚನೆ ಮಾಡಿ, ನಿಮಗೆಲ್ಲ ಗೊತ್ತಿದೆ, ನಾವು ಹೇಳೋ ಅಷ್ಟು ಏನಿಲ್ಲ.
ಒಳ್ಳೇದಲ್ವಾ ಅವ್ರಿ ಅವ್ರು.
ಅಲ್ಲ ನೋಡಿ, ಆ ಅಜ್ಜಿಗೆ ಎಷ್ಟು
ಬನ್ನಿ ಅಜ್ಜಿ, ಒಂದು ನಿಮಿಷ ಬನ್ನಿ,
ಯಾಕವ
ಪ್ರಬುದ್ಧತೆ ಇದೆ.
ಮಾತಾಡಿ ಬನ್ನಿ,
ಏನ್ ಮಾತಾಡ್ಲವ ನಾನು?
ಮಾತಾಡಿ. ಮೋದಿಯವ್ರ ಬಗ್ಗೆ ಏನು ಗೊತ್ತಿದೆ, ಯಾರ ಬಗ್ಗೆ ಏನು ಗೊತ್ತಿದೆ ಮಾತಾಡಿ.
ಏ, ದೇಶದ ಪರ, ಅನ್ಯಾಯದ ಪರ ಮಾತಾಡ.
ನಿಮ್ಮ ಮನ್ಸಿಗೆ ಏನು ಅನಿಸಿದೆ ಅದನ್ನು ಮಾತಾಡಿ.
ಅಲ್ಲ, ಮೋದಿಗೆ ಅವರೊಂದು ಪುಣ್ಯಾತ್ಮ ಯಾರೋ ಹಾಡು ಹೇಳಿದ್ರೆ ಮೋದಿ ಮೇಲೆ ಅವನಿಗೆ ನಮ್ಮ ಹೊಡೆಯೋದು, ಆ
ಬನ್ನಿ ಬನ್ನಿ. ಹ್ಞೂ
ಹಾ ನೋಡಿ, ಹಾ ಹೌದು.
ಶ್ರೀರಾಮನ್ ಫೋಟೋದ ಮೇಲೆ ಹುಚ್ಚ ಒಯ್ಯೋದು.
ಆ ಅಮ್ಮ
ಹ್ಞೂ
ಇವ್ರ
ಹಾ ನೋಡಿ.
ನೋಡಿ,
ಮನೆ ಹಾಳಾಗೋಗ ಇವ್ರೇನು ಆಗಲ್ವ, ಇವ್ರಿಗೇನು ಬರಲ್ವ? ಈಗಲೇ ಹತ್ಕೊಂಡು ಉರಿತದೆ ಇನ್ನೂ ನೋಡಿ ಒಂತಿ.
ಹಾ.
ಹಾಂ, ಕರೆಕ್ಟ್ ಕರೆಕ್ಟ್.
ಆ ಭಗವಂತ ಶ್ರೀರಾಮಚಂದ್ರ ಅಲ್ಲಿ ಕೂತವನಲ್ಲ, ಇವ್ರ ಯಾಕ್ತಿಗ ಅದನ್ನು ಮಾಡಕ್ಕೆ ಹೋಗ್ತಿಲ್ವಲ್ಲ?
ಮಾಡ ಹೌದು, ಇಷ್ಟು ವರ್ಷ ಆದ್ರೂ ಮಾಡಿಲ್ಲ.
ಹ್ಞೂ
ಅಲ್ಲ, ಐನೂರು ಒಂದು ವರ್ಷದಿಂದ ಏನು ಮಾಡಿರ್ಲಿಲ್ಲ, ಇವಾಗ ಮಾಡಿದ್ಮೇಲೆ ಯಾಕೆ ನಾನು ಮಾಡಿದೆ ನಾನು ಮಾಡಿ ನನ್ನ ನಾನು ನಾನು ನನಗೆ ಶ್ರೀರಾಮ್ ನನ್ನ ಎದೆ ಒಳಗೆ ಅವನೇ, ನನ್ನ ಹೊಟ್ಟೆ ಒಳಗೆ ಅವನೇ.
ಹ್ಞೂ
ನನ್ನ ಹೆಸ್ರಾಗೆ ಅವನೇ.
ಅವ್ರ ಬಾಯಿಗೆ ಮಣ್ಣಾಕ ಅವ್ರಿಗೆ ಮಾನ ಮರ್ಯಾದೆ ಆಯ್ತಾ? ಮೋದಿ ಮೇಲೆ ಹಾಡು ಬರ್ದಿದ್ದೀನಿ, ಹಾಕ್ಯಂತಿ ಅದನ್ನ
ಕೊಡಿ ಕೊಡಿ.
ಹಾ ಹಾ, ಕೊಡಿ ಕೊಡಿ.
ಗೊತ್ತಾ ಇಲ್ಲ, ನಾನು ಹೇಳ್ತೀನಿ ಬಾಯಿಲಿ.
ನೋಡು, ರಾಂಗ್ ಅನ್ಕೊಂಡ್ವಿ, ರೈಟ್ ಮನೆ ಇದು.
ಬನ್ನಿ, ಅದು ಹೆಂಗ ಅದನ್ನ ಇದು ಮಾಡು ಮಾಡಿದೀಯ.
ಹ್ಞೂ, ಮಾಡಿದ್ದೀನಿ, ಮಾತಾಡಿ, ಹೇಳಿ ಹೇಳಿ. ಹ್ಞೂ.
ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ, ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡುಕಿ ಓಡಿಸಿದ, ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡುಕಿ ಓಡಿಸಿದ, ಬೇನಾಮಿ ಬೆನ್ನತ್ತಿದ, ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ, ನ್ಯಾಯವ ಉಳಿಸಿದ, ಇಂಥ ಸಂತಾನ ಎಲ್ಲರ ನೋಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ. ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ, ನರನಾರಾಯಣನಂಶನು ಇವನು, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ. ಮುಂದಕ್ಕೇನೋ ಹೇಳಕ್ ಹೋದ್ನಲ್ಲವ್ವ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿ ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ವಾಸು ದೇವಕಿ ವಾಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ. ಆಯ್ತಾ ಅದು? ಅನ್ನ ಇನ್ನೊಂದು ಹೇಳ.
ಹ್ಞೂ, ಹೇಳಿ.
ಸ ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ.
ಮಾತಾಡ್ಲಿ. ಸಾಕು.
ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ. ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ. ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ. ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ ಮೋದಿನ, ಆದಿಮೂಲ ನಂಶನ ನರೇಂದ್ರ ಮೋದಿನ, ನರೇಂದ್ರ ಮೋದಿನ, ನರೇಂದ್ರ ಮೋದಿನ. ಸಾಕೇನವ?
ಹ್ಞೂ.
ಇನ್ನೂ ಅವೇ ಹೇಳ್ತೀನಿ.
ಅಜ್ಜಿ.